ಮೇ 7ರಂದು ನಡೆಯಲಿರುವ ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಚುನಾವಣಾ ಆಯೋಗದಿಂದ ಅಂಚೆ ಮತದಾನದ ಸೌಲಭ್ಯ ಕಲ್ಪಿಸಲಾಗಿದೆ. ಬಳ್ಳಾರಿಯ ಜಿಲ್ಲಾಧಿಕಾರಿ ಕಚೇರಿ ಆವರಣದಲ್ಲಿ ಅಂಚೆ ಮತದಾನ ಸೌಲಭ್ಯ ಕೇಂದ್ರ ತೆರೆದಿದ್ದು, ನಿನ್ನೆ ಸಂಜೆ 5ಕ್ಕೆ ಮತದಾನ ಮುಕ್ತಾಯಗೊಂಡಿತು. ಚುನಾವಣಾ ಕರ್ತವ್ಯಕ್ಕೆ ನೇಮಕಗೊಂಡಿರುವ ವಿವಿಧ 16 ಇಲಾಖೆಗಳ ಅಧಿಕಾರಿ ಮತ್ತು ಸಿಬ್ಬಂದಿಗಳು ತಮ್ಮ ಮತ ಚಲಾಯಿಸಿದರು. ದೂರದರ್ಶನದೊಂದಿಗೆ ಚುನಾವಣಾಧಿಕಾರಿ ಪ್ರಶಾಂತ್ ಕುಮಾರ್ ಮಿಶ್ರಾ, ಜಿಲ್ಲೆಯಲ್ಲಿ ಚುನಾವಣಾ ಕರ್ತವ್ಯ ನಿರ್ವಹಿಸುವ ಸಿಬ್ಬಂದಿಗೆ 3 ದಿನ ಮತ್ತು ಹೊರ ಜಿಲ್ಲೆಯಲ್ಲಿ ಕರ್ತವ್ಯದಲ್ಲಿರುವವರಿಗೆ 6 ದಿನ ಮತ ಚಲಾಯಿಸಲು ಅವಕಾಶ ಕಲ್ಪಿಸಿರುವುದಾಗಿ ತಿಳಿಸಿದರು.
ಹಾಕಕ್ಕೆ ಅವಕಾಶ ಸಿಗೋದಿಲ್ಲ ಅಂತ ಅವ್ರಿಗೆ 1ರಿಂದ 6ವರೆಗೆ ಈ ಒಂದು ಫೆಸಿಲಿಟೇಷನ್ ಸೆಂಟರ್ ಮುಖಾಂತರ ಅವ್ರಿಗೆ ಮತವನ್ನು ಚಲಾಯಿಸಲಿಕ್ಕೆ ಅವಕಾಶವನ್ನು ನಮ್ಮ ಚುನಾವಣಾ ಆಯೋಗನವರು ಕಲ್ಪಿಸಿದ್ದಾರೆ.
ವರ್ಕ್ ಮಾಡ್ತಾ ಇದ್ದೀನಿ ಚುನಾವಣೆ ಕರ್ತವ್ಯದಲ್ಲಿ.
ಹೆಚ್ಚುವರಿ ಜಿಲ್ಲಾಧಿಕಾರಿ ಮೊಹಮ್ಮದ್ ಜುಬೇರ್, ಅಂಚೆ ಮೂಲಕ ಮತ ಚಲಾಯಿಸಲು ಹೊರ ಜಿಲ್ಲೆಯ ಅಧಿಕಾರಿ ಹಾಗೂ ಸಿಬ್ಬಂದಿಗಳಿಗೂ ಸೌಲಭ್ಯ ಕಲ್ಪಿಸಿರುವುದಾಗಿ ಹೇಳಿದರು.
ಆದರೆ ನನ್ನ ಮತ ಹಾವೇರಿ ಜಿಲ್ಲೆ ರಾಣೆಬೆನ್ನೂರು AC ಇದೆ. ಸೊ ಅದು ಬೇರೆ ಬೇರೆ ಜಿಲ್ಲೆಯಿಂದ, ಅಂದರೆ ಇನ್ನುಳಿದ 29 ಜಿಲ್ಲೆಯಿಂದ ನಾವು ಏನು ಇಲ್ಲಿ ನಮ್ಮ ಬಳ್ಳಾರಿ ಜಿಲ್ಲೆಯಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ, ಅವ್ರ ಮತಗಳನ್ನು ತಂದು ಇಲ್ಲಿ FC facility centre ಇಲ್ಲಿ ಮುಂದ್ಗಡೆ ಮಾಡಿದ್ದೀವಿ. ಅದು ಕೂಡ ನಾವು ಮತ ಅವರಿಂದ ಹಾಕಲಿಕ್ಕೆ ಸೌಲಭ್ಯವನ್ನು ಮಾಡಿಕೊಟ್ಟಿದ್ದೀವಿ. ಸುಮಾರು 2600 ಜನ ಇಂಥ ಮತದಾರರಿಗೆ ಈ ಸೌಲಭ್ಯವನ್ನು ನಾವು ಕೊಟ್ಟಿದ್ದೀವಿ.
ಮೇ ಬಿ ಅದು ರೀಚ್ ಆಗೋದು 3 ಡೇಸ್ 4 ಡೇಸ್ ಆಗ್ತಾ ಇತ್ತು, ಗೊತ್ತಿಲ್ಲ.
ಕಂದಾಯ ಇಲಾಖೆಯ ಪರಮೇಶ್ವರ್, ಮೊದಲು ಅಂಚೆ ಮೂಲಕ ಕಳುಹಿಸುತ್ತಿದ್ದ ಮತಪತ್ರ ಸಕಾಲಕ್ಕೆ ತಲುಪುತ್ತಿರಲಿಲ್ಲ.
ಬಟ್ ಈಗ ಕಾಮನ್ ಆಗಿ ಡೈರೆಕ್ಟ್ ಆಗಿ ಫೆಸಿಲಿಟೇಷನ್ ಸೆಂಟರ್ ಅಲ್ಲಿ ಮತದಾನ ಮಾಡೋದ್ರಿಂದ ನಮ್ಮ ಮತದಾನದ ಒಂದು ಇದನ್ನ ಡಬ್ಬೆಲಿ ಹಾಕೋದ್ರಿಂದ ನೇರವಾಗಿ ಅಲ್ಲಿಗೆ ರೀಚ್ ಆಗುತ್ತೆ ಒಂದು ನಂಬಿಕೆ ಇದೆ ಅಂತ.
ಈಗ ಅಂಚೆ ಕೇಂದ್ರದಲ್ಲೇ ಮತಪತ್ರ ನೀಡಿ ಮತಪೆಟ್ಟಿಗೆಯಲ್ಲಿ ಹಾಕುವ ವ್ಯವಸ್ಥೆ ಅನುಕೂಲವಾಗಿದೆ ಎಂದರು.
ನಮಗೆ ನಮ್ಮ ಡಿಪಾರ್ಟ್ಮೆಂಟ್ ಕಡೆಯಿಂದ ಅವಕಾಶ ಮಾಡಿಕೊಟ್ಟಿದ್ದಾರೆ ಇಲ್ಲಿ ನನ್ನ ಹಕ್ಕನ್ನು ಚಲಾವಣೆ ಮಾಡೋದು.
ಪೊಲೀಸ್ ಇಲಾಖೆಯ ಶಾಶಾವಲಿ, ಮತದಾನದ ದಿನ ಕರ್ತವ್ಯದಲ್ಲಿರುವ ಸಿಬ್ಬಂದಿಗಳಿಗೆ ತಮ್ಮ ಹಕ್ಕು ಚಲಾಯಿಸುವ ಸೌಲಭ್ಯ ದೊರೆತಿದೆ ಎಂದು ಸಂತಸ ವ್ಯಕ್ತಪಡಿಸಿದರು.
ಇದರಿಂದ ನನ್ನ ಹಕ್ಕನ್ನು ಚಲಾವಣೆ ಮಾಡಿದ್ದೀನಿ. ನಾನು ಹೇಳ್ಕೊಳ್ಳೋದೊಂದೇ, ಪ್ರತಿಯೊಬ್ಬರು ತಮ್ಮ ಹಕ್ಕನ್ನು ತಾವು ಚಲಾಯಿಸ್ರಿ, ಪ್ರತಿಯೊಬ್ಬರಿಗೆ ಹೇಳ್ರಿ, ಮಾಡುವಂಥ ಅವಕಾಶವನ್ನು ಎಲ್ಲರಿಗೆ. ಇದೆ.